ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ರಾಮಾಚಾರಿ ಹಾಗೆ ಚಾರು ಇಬ್ಬರು ಸತ್ಯಭಾಮ ಮನೆಗೆ ಅಷ್ಟೇ ಆಶ್ರಮಕ್ಕೆ ಹುಡುಕಿಕೊಂಡು ಬಂದಿರುತ್ತಾರೆ. ಇವರು ಏನೇ ಹೇಳಿದರೂ ಸತ್ಯ ಹೇಳುವುದಿಲ್ಲ. ಇವರ ಬಗ್ಗೆ ನಾವು ನಿಜ ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ಮನೆಯಲ್ಲಿ ನಾವು ಇಲ್ಲೇ ಇದ್ದರೆ ಆಗುವುದಿಲ್ಲ, ಹೊರಗಡೆ ಹೋಗಿ ಯಾರನ್ನಾದರೂ ವಿಚಾರಿಸಬೇಕು, ಅವರ ಬಗ್ಗೆ ಸರಿಯಾದ ಮಾಹಿತಿ ತಿಳಿದುಕೊಳ್ಳಬೇಕು ಅಂತ ಹೇಳಿ ಹೊರಗಡೆ ಬರುತ್ತಾರೆ. ಆಗ ಸಾಕ್ಷಿ ಇವರೆಲ್ಲಿಗೆ ಹೋಗುತ್ತಾ ಇದ್ದಾರೆ ಅಂತ ಅಂದುಕೊಂಡು ಸುಮ್ಮನೆ ಆಗುತ್ತಾಳೆ. ಚಾರುಚಾರಿ ಇಬ್ಬರು ಒಂದು ಕಡೆ ಬಂದಾಗ ಒಬ್ಬರು ಸಿಗುತ್ತಾರೆ. ಓ ನಮಸ್ತೆ, ನೀವೇನಿಲ್ಲಿ ಅಂತ ಕೇಳಿದಾಗ ಅವರ ಹತ್ತಿರ ಮಾತನಾಡುತ್ತಾ ಇರುವುದನ್ನು ಸಾಕ್ಷಿ ನೋಡುತ್ತಾಳೆ. ಅವರು ಆ ಕಡೆ ಹೋದ ಮೇಲೆ ನಿಮಗೆ ಅವರು ಗೊತ್ತಾ, ಈ ಊರಲ್ಲಿ ಯಾರೂ ಪರಿಚಯ ಇಲ್ಲ ಅಂತ ಹೇಳಿದರು ಅಂತ ಹೇಳಿದ್ದಕ್ಕೆ ಅವರು ಇವರು ಯಾರಿಗೆ ಗೊತ್ತಿಲ್ಲ, ವೇದಬ್ರಹ್ಮ ಕೃಷ್ಣ ಆಚಾರ್ಯವರ ಮಗ ರಾಮಾಚಾರಿ ಅಂತ ಹೇಳಿದ್ದಕ್ಕೆ ಸಾಕ್ಷಿಗೆ ತುಂಬ ಸಿಟ್ಟು ಬರುತ್ತೆ. ನನಗೆ ಮೋಸ ಮಾಡುತ್ತಾ ಇದ್ದಾರೆ, ಇವರಪ್ಪ ನಮ್ಮಮ್ಮನಿಗೆ ಮೋಸ ಮಾಡಿದರು, ಈಗ ಇವರು ಸೇರಿ ನಮ್ಮಮ್ಮನಿಗೆ ನನಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಮನೆಗೆ ಬಂದ ಮೇಲೆ ಚೆನ್ನಾಗಿ ಕೂಗಾಡಲು ಶುರು ಮಾಡುತ್ತಾಳೆ. ಅವರ ತಾಯಿ ಯಾಕಮ್ಮ ಏನಾಯಿತು ಅಂದಿದ್ದಕ್ಕೆ ಎಲ್ಲ ವಿಚಾರ ತಿಳಿಸುತ್ತಾಳೆ. ಈ ಕಡೆ ಇನ್ನೊಂದು ಕಡೆ ಕಿಟ್ಟಿ ಮನೆಯಲ್ಲಿ ಅವರ ತಂದೆ ಕೇಳಿದ್ದಕ್ಕೆ ಎಲ್ಲಿ ರಾಮಾಚಾರಿ ಚಾರು ಇಬ್ಬರು ಕಾಣಿಸುತ್ತಾ ಇಲ್ಲ ಅಂದಿದ್ದಕ್ಕೆ ಅವರ ಮಗಳು ಇಲ್ಲ, ಅವರಿಬ್ಬರು ಸತ್ಯಭಾಮ ಅವರನ್ನು ಹುಡುಕಿಕೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ ಕೃಷ್ಣ ಆಚಾರ್ಯವರು ಶಾಕ್ ಆಗುತ್ತಾರೆ. ಕಿಟ್ಟಿ ಇಲ್ಲ ಅಪ್ಪ, ನಿಜ ಏನು ಅಂತ ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಹೋಗಿದ್ದಾರೆ. ಇದರಿಂದ ವೈಶಾಖನ ಬಣ್ಣ ಬಯಲಾಗುತ್ತದೆ, ಅವಳಿಗೆ ಹೆದರಿಕೊಳ್ಳುವ ಹಾಗಿಲ್ಲ ಅಂತ ಹೇಳುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.